ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ರೆ ಅದು? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತಂದರೆ ಬೆಳಿಗ್ಗೆನೆ ಸುಮಾರು ಈಗ 6:45 ಆಗಿದೆ. ಜೈ ಶ್ರೀರಾಮ್. ಸೊ Nandi Betta ದ ಹತ್ರ ಇರೋವಂಥ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಸೊ ಆ ಒಂದು ಜಾಗದಲ್ಲಿ ಒಂದು ಬೆಸ್ಟ್ ಆಫ್ ರೋಡ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ವೆದರ್ ಒಂದು ಸ್ವಲ್ಪ ಕೂಲಾಗಿದೆ, ಮಳೆ ಬರೋ ವಾತಾವರಣ ಇದೆ, ಬಟ್ ಮಳೆ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಎನಿವೆ ಈ ಒಂದು ವಿಡಿಯೋನ ಯಾರ್ಯಾರು ಹೊಸ ನೋಡ್ತಾರೋ ಅವರು Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೋದ ವಿಡಿಯೋದಲ್ಲಿ ನಾನು ಕಲ್ಲನಾಯಕನಹಳ್ಳಿ ಹತ್ತತ್ರ ಹೋಗಿದ್ದೆ. ಸೊ ಆ ಪ್ಲೇಸ್ ಒಂದು ಸಖತ್ತಾಯ್ತು ಗುರು. ಹೋಗೋ ರೂಟ್ ಆಗಿರ್ಬೋದು ಅಥವಾ ಹೋಗಿದ್ದಂಥ ಸ್ಥಳ ಆಗಿರ್ಬೋದು, that's awesome. ಒಂಥರ ನಿಶಬ್ದವಾದಂಥ ಜಾಗ, ಪ್ರಕೃತಿಯ ತಣ್ಣನೆ ಆದಂಥ ವಾತಾವರಣ, ಆ ಸ್ಥಳದಲ್ಲಿರುವಂಥ ನವಿಲುಗಳ ಒಂದು ಕೂಗಾಟ, that's awesome ಆಗಿತ್ತು. ಈಗ ಹೋಗ್ತಾ ಇರೋಂಥ ಜಾಗದಲ್ಲಿ ಯಾವ ಥರ ಎಕ್ಸ್ಪೀರಿಯನ್ಸ್ ಇರುತ್ತೆ, ಯಾವ ಥರ ಕ್ಲೌಡ್ ಇರುತ್ತೆ, ಯಾವ ಥರ ಪ್ರಕೃತಿಯ ಸೌಂದರ್ಯ ತುಂಬಿರುತ್ತೆ ಅನ್ನೋದನ್ನ ಹೋಗ್ತಾ ಹೋಗ್ತಾ ನೋಡೋಣ. ಆ ಜಾಗಕ್ಕೆ ಹೋದಾಗಲೇ ನಮಗೆ ಗೊತ್ತಾಗೋದು. ಸೊ ಬನ್ನಿ ಹೋಗ್ತಾ ಇರೋಣ. ಸೊ ಈಗ ಇಲ್ಲಿಂದ ನೆಲಮಂಗ್ಲಕ್ಕೆ ಹೋಗಿ, ನೆಲಮಂಗ್ಲಿಂದ ಇಬ್ಬರು ಫ್ರೆಂಡ್ಸ್ ಬರ್ತಾರೆ, ನನ್ನ ಫ್ರೆಂಡ್ ಒಬ್ಬ, ಅವ್ರ ಫ್ರೆಂಡ್ ಒಬ್ಬರು. ಸೊ ಹಾಗಾಗಿ ಮೂರು ಜನ ಈಗ ಒಂದು ರೈಡಿಂಗ್ ಹೋಗೋಕೆ ಹೋಗ್ತಾ ಇದ್ದೀವಿ.
20 minutes later.
ನೆಲಮಂಗ್ಲದಿಂದ ಹೋಗ್ತಾ ಇದ್ದೀನಿ, ಅವ್ರು ಆಲ್ರೆಡಿ ಮುಂದೆ ಹೋಗ್ಬಿಟ್ಟವ್ರಂತೆ. ನಾನು ಲೊಕೇಶನ್ ಮ್ಯಾಪ್ ನೋಡ್ತಾ ಇರ್ಬೇಕಾದ್ರೆ ಅವ್ರು ಟರ್ನಿಂಗ್ ತಗೊಂಡು ಹೋಗ್ಬಿಟ್ಟವ್ರೆ. ಸೊ ಸ್ವಲ್ಪ ಮುಂದೆ ವೆಯ್ಟ್ ಮಾಡ್ತಾ ಇದ್ದಾರಂತೆ. ಹೋಗಿ ಅಲ್ಲಿ ಅವ್ರನ್ನ ಕ್ಯಾಚ್ ಹಾಕೊಂಡು ಮುಂದೆ ಹೋಗ್ತಾ ಇರೋದು. ಇವರು ಯಾವ ಥರ ಹಾಕಿದ್ದಾರೆ ಆಟೋ ಮೇಲೆ, ಹೃದಯ ಇದ್ದರೆ ಪ್ರೀತಿ ಮಾಡಿ, ಬಾಡಿಗೆ ಇದ್ದರೆ ಕಾಲ್ ಮಾಡಿ. ಓ ಫ್ರೆಂಡ್ಸ್ ಇಲ್ಲೇ ಇದ್ದಾರೆ. ಹೇಳ್ಬೇಕಣಪ್ಪಿ,
ಟಿಫನ್ ಎಲ್ಲಿ ಮಾಡೋದು?
ಎಲ್ಲಿ ಮುಂದೆ ಹೋಗ್ತಾ ಮಾಡ್ಕೊಳೋಣ.
ಮುಂದೆ ಹೋಯ್ತಾ?
ಹಾಂ, ಇಷ್ಟು ಬೇಗ ಏಂಕೆ ಅಂತ. ಅದು ಅದೇ ನೈಟ್ ಶಿಫ್ಟ್ ಬೇರೆ ಮಾಡಿದ್ಯಲ್ಲ, ಮನೆ ಕಂಡಿದ್ದ ನಾಷ್ಟ ಬೇರೆ ಮಾಡಬೇಕು, ಪ್ರೋಗ್ರಾಮ್ ಇದೆ.
ಮನೆಗಿದ್ದೆ ಕಣ.
ತುಂಬ ಹಿಂದೆನೇ ಪರಿಚಯ ಆಯಿತು ಪ್ರಭು. ಇತ್ತೀಚೆಗೆ ಅವರು ಸಹ ಟ್ರಾವೆಲ್ ಮಾಡೋಕ್ಕೆ ಓಡಾಡ್ತಾ ಇದ್ದಾರೆ. ಸೊ ನಾನು ಮೊದಲೇ ಟ್ರಾವೆಲಿಂಗ್ ಮಾಡ್ತಾ ಇದ್ನಲ್ಲ, ಸೊ ಹಾಗಾಗಿ ನಾನು ಬರ್ತೀನಿ ಕಣೋ ಟ್ರಾವೆಲಿಂಗಿಗೆ, ನಾನು ಜಾಯಿನ್ ಮಾಡ್ಕೊಳ್ಳೋ ಅಂತಂದರು. ಸರ ಆಯ್ತು ಬಾರಪ್ಪ, ಇವತ್ತು ಹೋಗ್ತಾ ಇದೀನಿ ಈ ಕಡೆ ಅಂತಂದೆ. ಸರಿ ನಾನು ಬರ್ತೀನಿ ಕಣೋ ಅಂತಂದು, ಸರಿ ಬನ್ನಿ ಅಂತ ಹೋಗ್ತಾ ಇದೀವಿ ಆನೆ ಬೆಟ್ಟಕ್ಕೆ. ಸೊ ಸ್ನೇಹಿತರೆ, ಯಾರ್ಯಾರು ಈ ವಿಡಿಯೋನ ಹೊಸ ನೋಡ್ತಾರೋ ಅವರು Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅಲ್ಲೇ ಸುಮಾರು ಭೇಟೆ ಆಗಿ ಹತ್ತತ್ರ ಒಂದು 5-6 ತಿಂಗಳು ಆಗ್ಬಿಟ್ಟಿತ್ತು ಫ್ರೆಂಡ್ನ, ಬರೇ ಫೋನ್ ಕಾಲಲ್ಲಿ ಇದು ಅಷ್ಟೇ. ಸೊ ಈಗ ಅವರು ಸುತ್ತಾಡಬೇಕು ಅಂತ ಅಂತಿರೋ ಪ್ರಭುನು, ಅದಕ್ಕೋಸ್ಕರನೇ ಜೊತೆ ಹಾಕೊಂಡು ಹೋಗ್ತಾ ಇದ್ದೀನಿ. ಚಿಕ್ಕ ವಯಸ್ಸಲ್ಲಿ ಇವಾಗ ಟೀಚರ್ಸ್ ಎಲ್ಲ ಒಂದು ಮಾತಾಡೋರು, ದೇಶ ಸುತ್ತು ಕೋಶ ಓದು ಅಂತ. ಬಟ್ ಆದರೆ ನಾವು ಕೋಶ ಓದೋಕ್ಕಂತೂ ಹೋಗ್ಲಿಲ್ಲ, ದೇಶ ಸುತ್ತಾರು ಕೋಶ ಓದ್ತಾ ಇದೀವಿ. ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಕೋಶ ಹೋದರೆ ಕೇವಲ ಮೈಂಡ್ ಸೆಟ್ಟಲ್ಲಿರುತ್ತೆ, ಆದರೆ ದೇಶ ಸುತ್ತಿದ್ರೆ ಮನ್ಸಲ್ಲಿರುತ್ತೆ. ಮನ್ಸಲ್ಲಿರೋದು ಸದಾ ಕಾಲ ನೆನಪಲ್ಲಿರುತ್ತೆ.
ನಾವು ಸುಮಾರು ಹತ್ತತ್ರ 100 ವಿಡಿಯೋ ಆಗಿರ್ಬೋದೇನಪ್ಪ ನಾನು ಟ್ರಾವೆಲಿಂಗ್ ವಿಡಿಯೋಗಳು. ಪ್ರತಿಯೊಂದು ವಿಡಿಯೋದಲ್ಲೂ ಒಂದೊಂದು ರೀತಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿದ್ದೀನಿ ಒಂದೊಂದು ಜಾಗದ ಬಗ್ಗೆ. ಇಲ್ಲೆಲ್ಲೂ ಒಂದ್ಸತಿನೂ ನಾಶ ಮಾಡಿಲ್ಲ, ಬಟ್ ಈ ರೂಟಲ್ಲಿ ತುಂಬ ಸತಿ ಓಡಾಡಿದ್ದೀನಿ. ಸೊ ಇಲ್ಲಿ ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Puttanna hotel and chaat centre, ನೋಡೋಣ ಏನೋ ಸಿಗುತ್ತೆ ನಾಷ್ಟ ಏನೇನೈತೆ ಅಂತ. ನಮ್ಮ ಹುಡುಗರು ಆಲ್ರೆಡಿ ಹೋಗೋರೆ. ಏನೇನಿದೆಯಂತೆ? ಹಾಂ, ರೈಸ್ ಏನಾಯ್ತು ಕೇಳು. ಪಲಾವ್ ಪಲಾವ್.
ನಾನೊಂದು ಸಿಂಗಲ್ ಇಡ್ಲಿ ತಗೊಂಡೆ, ನಮ್ಮ ಫ್ರೆಂಡ್ಸು ಒಂದು ಪ್ಲೇಟ್ ಪೂರಿ ತಗೊಂಡ್ರು. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಇಡ್ಲಿಗೆ ಚಟ್ನಿ ಜೊತೆ ಮತ್ತು ಸಾಗು ಜೊತೆ ಕಾಂಬಿನೇಷನ್ ಸಖತ್ತಾಯಿತು. ಆದರೆ ಬೋಂಡ ಮಾತ್ರ ಸೂಪರು ಸೂಪರು. ರೈಸ್ ಮಾತ್ರ ನನಗೆ ಇಷ್ಟ ಆಗಲಿಲ್ಲ. ಚಿತ್ರಾನ್ನದಲ್ಲಿ ಅರಿಶಿನ ಪುಡಿ ಜಾಸ್ತಿ, ಪಲಾವಲ್ಲಿ ಟೇಸ್ಟ್ ಪೌಡ್ರು ಜಾಸ್ತಿ.
ಭಾನುವಾರ ಆಗಿರೋದ್ರಿಂದ ಹೆವಿ ರೈಡರ್ಸ್ ಗುರು. ನೆಲಮಂಗ್ಲ ಟು ದೊಡ್ಡಬಳ್ಳಾಪುರ ರೋಡ್ ಈಗ ಮುಂದಕ್ಕೆ ಚೆನ್ನಾಗಿದೆ ಅನ್ಕೊಂತೀನಿ. ಈ ಕಡೆ ಹೆಚ್ಚಾಗಿ ಲಾರಿಗಳು ಓಡಾಡೋದಿಲ್ಲ, ಬಸ್ಗಳು ಅನ್ಸುತ್ತೆ. ಅದಕ್ಕೋಸ್ಕರನೇ ಇಷ್ಟು ಮರಗಳು ಬಾಗಿದೆ. ಲಾರಿ ಪಾರಿ ಜಾಸ್ತಿ ಓಡಾಡೋದ್ರೆ ಹಂಗೆ ಮುರಿದೋಗವು. ನಂದಿ ಹಿಲ್ಸ್ ಹತ್ರ ಒಂದು ಬ್ಯೂಟಿಫುಲ್ ಪ್ಲೇಸ್ ಅಂದ್ರೆ ಆನೆಬೆಟ್ಟ. ಅಲ್ಲಿ ಆಫ್ ರೋಡ್ ಮಾಡಕ್ಕಂತೂ ಮಸ್ತಾಗಿರುತ್ತೆ. ನಿನ್ನೆ ಬೇರೆ ಮಳೆ ಬಂದಿತ್ತು. ಸೊ ನೋಡೋಣ ಯಾವ ಥರ ಇರುತ್ತೆ, ಕ್ರೇಜಿ ಆಗಿರುತ್ತಾ ಅಥವಾ ಸ್ಯಾಡ್ ಆಗಿರೋಂಥ ಮೂಮೆಂಟ್ಗಳು ಸಿಗುತ್ತಾ ಅಂತ.
20 minutes later.
ವಾಪಸ್ ಬಂದವ್ರೆ, ಇನ್ನು 4 ಕಿಲೋಮೀಟ್ರ್ ಇದೆ ನಾನು ಹೋಗೋಂಥ ಪ್ಲೇಸು. ತುಂಬ ತುಂಬ ಲೇಟ್ ಆಗ್ಬಿಡ್ತು. ಈ ಥರ ಲೇಟ್ ಮಾಡಿಕೊಂಡು ನಾನು ಯಾವತ್ತೂ ಹೋಗಿರಲಿಲ್ಲ ಯಾವುದೇ ಪ್ಲೇಸ್ಗಾದರೂ. ಬಟ್ ಎನಿವೆ ಪ್ರತಿಯೊಂದೊಂದು ಪ್ಲೇಸಲ್ಲೂ ಒಂದೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಇದು ಹಾಗೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಕಾಲು ಗಂಟೆ ಹೋದರೆ ಆ ಒಂದು ಪ್ಲೇಸಿಗೆ ಹೋಗ್ತೀವಿ. ನೇಚರ್ ಸಹ ಪರವಾಗಿಲ್ಲ, ಬೇರೆ ಕಡೆಯಿಂದ ರೂಟಿಂದ ಬರಬೇಕಾಯಿತು. ಬಟ್ ಅನ್ಫಾರ್ಚುನೇಟ್ಲಿ ನೆಟ್ವರ್ಕ್ ಪ್ರಾಬ್ಲಮಿಂದ ಈ ಥರ ಆಯಿತು. ಏನು ಗುರು, ಯಪ್ಪ ಯಪ್ಪ, ಎಂತೆಂಥ ಗಾಡಿಗಳು ಬೇಕು ನಂದಿ ಬೆಟ್ಟದಲ್ಲಿ. ಏನು ಹೋಗ್ತಾವ ಹಂಗೇನೆ, ಚಿಂದಿ ಚಿತ್ರಾನ್ನ ಬುಂದಿ ಮೊಸರನ್ನ ಅನ್ನೋ ರೇಂಜಲ್ಲಿರುತ್ತೆ. ಶ್ರೀ ದಿಬ್ಬಗಿರಿ ಸ್ವಾಮಿ ಬೆಟ್ಟಕ್ಕೆ ದಾರಿ ಹಿಂಗೆ ಸ್ಟ್ರೈಟು. ಓ, ಇಲ್ಲಿಂದನೇ ಕೆಸರು ಗುರು ಶುರು ಇಲ್ಲಿಂದನೇ. ಈ ರೋಡಲ್ಲಿ ಹೆಚ್ಚು ಕಮ್ಮಿ ಸ್ಪೀಡ್ ಮಾಡಿದ್ರೆ ಎರಡಿರೋ ನಾಲ್ಕು ಆಗುತ್ತೆ, ಅದಂತೂ ಕನ್ಫರ್ಮು 100% ಇದೇ ಬೆಟ್ಟನೇ ದಿಬ್ಬಗಿರಿ. ಇದಕ್ಕೆ ಎರಡು ರೀತಿ ಇದೆ, ಒಂದು ಟ್ರೆಕ್ಕಿಂಗು, ಇನ್ನೊಂದು ಆಫ್ ರೋಡ್ ಬೈಕಲ್ಲಿ ಹೋಗೋದು. ಕಾರೆಲ್ಲ ಇಲ್ಲೇ ಪಾರ್ಕಿಂಗ್ ಮಾಡಿದ್ದಾರೆ. ಯಪ್ಪ, ಈ ಥರ ಕನ್ಫ್ಯೂಸ್ ಎಲ್ಲೂ ಆಗಿರಲಿಲ್ಲ. ಕನ್ಫ್ಯೂಸು. ಓಹೋ, ಚಿತಾಲ್ ಪತಾಲ್ ಗುರು ಇಲ್ಲಿ. ಅಬ್ಬಬ್ಬಬ್ಬ, ಏನ್ ಸೈಕಾಗೈತ್ ಗುರು ರೋಡ್ ಮಾತ್ರ. Wow, so beautiful. ಬೈಕಲ್ಲಿ ಇಲ್ಲೇ ಹಾಕಿದ್ದಾರೆ, ಫುಲ್ ಸೈಕ್ ಆಗಿರುತ್ತೆ ಮಾತ್ರ. ಆಫ್ ರೋಡ್ ಸಖತ್ ಕ್ರೇಜಿ ಆಗೈತೆ. ಕೆಲವು ಗಾಡಿಗಳು ಹೋಗಿದ್ದಾವೆ, ನಾವು ಅದೇ ರೂಟಲ್ಲೇ ಹೋಗ್ತಾ ಇದ್ದೀನಿ. ಯಾಕೆ ಗೂಗಲ್ ಮ್ಯಾಪಲ್ಲಿ ಈ ರೂಟ್ ತೋರಿಸೋದಿಲ್ಲ ಆಫ್ ರೋಡ್ ಮಾಡೋದಕ್ಕೆ. ಆ ಸ್ಥಳಕ್ಕೆ ಬರೋವರೆಗೂ ಮಾತ್ರ ಲೊಕೇಶನ್ ತೋರಿಸುತ್ತೆ, ಅದಾದ ಮೇಲೆ ತೋರಿಸಲ್ಲ. ಸೊ ನಾವೇ ಗೆಸ್ ಮಾಡ್ಕೊಂಡು ಹೋಗ್ಬೇಕು. ಈ ಥರ ಡಿಸಪಾಯಿಂಟ್ ಯಾವತ್ತೂ ಆಗಿರಲಿಲ್ಲ. ಇದೇನಾ ಹಿಂಗೆ ಬಂದಿದ್ದು, ಹಿಂಗೆ ಬಾ. ನನಗೂ ಡಿಸಪಾಯಿಂಟ್ ಆಗಿದೆ, ಹೆಚ್ಚಾಗಿ ನಿಮಗೂ ಆಗಿದೆ ಅಂತ ಅಂದ್ಕೊತೀನಿ. ಅಲ್ಲಿಂದನೂ ಹೇಳ್ಕೊಂಬಂದೆ ಇವತ್ತು ಒಳ್ಳೆ ಆಫ್ ರೋಡ್ ಮಾಡ್ಕೊಂಡು ಹೋಗ್ಬೋದು ಅಂತ. But very bad luck, it's very very bad luck.
Hi hello ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ದೀರಾ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ಸೊ ನಾನಿರೋ ಪ್ಲೇಸ್ ಬಂದ್ಬಿಟ್ಟು ದಿಬ್ಬಗಿರಿ ಅಥವಾ ಆನೆಬೆಟ್ಟ ಅಂತ. ಸೊ ನಮ್ಮ ತುಮಕೂರಿನಿಂದ ಏನಂದ್ರು 70 ಕಿಲೋಮೀಟ್ರು, ಬೆಂಗಳೂರಿಂದ 50 ಕಿಲೋಮೀಟ್ರು. ನಾವಂತೂ ಸಖತ್ತು ಆಫ್ ರೋಡ್ ಮಾಡ್ಕೊಂಡು ರೋಡ್ ಕನ್ಫ್ಯೂಸ್ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಈಗ ಆರ್ಚ್ ಹತ್ರ ಇದ್ದೀವಿ, ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೇಕು. ಏನಿಲ್ಲ ಅಂದರೂ 1 ಕಿಲೋಮೀಟ್ರ್ ಏನೈತೆ ಬೆಟ್ಟ ಹತ್ಕೊಂಡು ಹೋಗೋದು. ಸೊ ಬನ್ನಿ ಹೋಗೋಣ, ಬಾಬ್ರು ಹೋಗೋಣ. ನೋಡ್ಬೇಕು, ಒಟ್ಟಾಗ ಮಳೆ ಬರೋ ಥರ ಇದೆ. ಸದ್ಯಕ್ಕೆ ಹೆಂಗೂ ಇಷ್ಟನೇ ಇದೆ, ಮೆಟ್ಲಿದೆಯಲ್ಲ ಹತ್ಕೊಂಡು ಹೋಗೋದು. ಮೆಟ್ಲಿದ್ರೆ ಪರವಾಗಿಲ್ಲ, ಹತ್ಕೊಂಡು ಹೋಗ್ಬೋದು, ಪರವಾಗಿಲ್ಲ, ಚೆನ್ನಾಗಿ ಗ್ರೀನರಿ ಆಗಿದೆ.
ಇನ್ಮೇಲೆ ಮಳೆ ಹೋಯ್ತದಲ್ಲ.
ಅದೇ ಇನ್ಮೇಲೆ. ಬಟ್ ನಾವು ಇನ್ನೂ ಒಂದು ಸ್ವಲ್ಪ ಮುಂಚೆ ಬಂದಿದ್ರೆ ಏನೋ ಚೆನ್ನಾಗಿ ನೋಡ್ಬೋದಾಯ್ತು. ನೋಡಿ ಈಗ ಕಾಲುಗಳು ಇದಾವೆ ಅಂತ ಅನಿಸ್ತಾ ಇದೆ. ಅಯ್ಯಯ್ಯಪ್ಪ, ಏನು ಸಕ್ಕದಾಯ್ತು ಗುರು ನೇಚರ್ ವ್ಯೂ ಅಂತ ಇಲ್ಲಿಂದ ನೋಡೋಕೆ ಮಾತ್ರ. That's awesome. Wow, Bengaluru ಸಹ ಕಾಣುತ್ತೆ ಇಲ್ಲಿಂದ ಹತ್ರ. ಚಿಕ್ಕಬಳ್ಳಾಪುರ ಸುತ್ತಮುತ್ತ ಇರೋ ಕೆರೆ, ಲೇಕು, ಕಾಡು. ವಾವ್. ಹಾಂ ಹಾಂ ಬರ್ತೀನಿ ಬರ್ತೀನಿ, ಒಂದು ನಿಮಿಷ. 21 ವರ್ಷಕ್ಕೆ ಒಂದೇ ಸತಿ ಹೂವು ಅನ್ನೋದು ಅಪರೂಪದ ಬರೋದು 5 ವರ್ಷಕ್ಕೆ ಒಂದ್ಸಲಿ ಅನ್ನೋ ಹೋಲಿ. ವಾವ್, ಸಖತ್ತಾಗಿದೆ ಹೂವು ಮಾತ್ರ.
ಆಮೇಲೆ ಇಲ್ಲೆಲ್ಲ ಸಿಕ್ಸ್ ಪ್ಯಾಕ್ ನೀನು ತೋರಿಸಿ ಕರಡಿ ಗಿಲ್ಡಿ ಎದ್ರಕೊಂಡೋದು. ಹಾಂ, ಅಮ್ಮ ಮುನ್ಗುಡ್ಡ.
ಅಂತೂ ಇಂತೂ ಕೊನೆಗೂ ಫೈನಲ್ ಸ್ಟೇಜಿಗೆ ಬಂದು. ಅಷ್ಟು ದಾಟ್ಕೊಂಡ್ ಬಂದಿದ್ಕೋ. ಅಲ್ಲೋಡ್ ಗುರು, ಹೆಜ್ಜೆನ್ ಗುರು. ಓಹೋ, ಸರಿಯಾಗವೆ ಹೆಜ್ಜೆನ್ ಮಾತ್ರ. ಬೇಟೆಯಾಡಕ್ಕೆ ನಿಂತರೆ ಬಲಿಕ ಬಕ್ರ ನಾವೇ. ಹೋಗ್ಬೇಕಾದ್ರೆ ಹುಷಾರು ನೋಡ್ಕೊಂಡೋಗಿ, ಭಗವಂತನ ಮೇಲೆ ಕಾಲಿಡಕ್ಕಂತೂ ಹೋಗಬೇಡಿ. 2001ರಲ್ಲಿ ಇನಾಗ್ರೇಷನ್ ಆಗಿರೋದು ಇದೆಲ್ಲ. ಬಾಂಧವರೇ, ನೀವೇನಾದರೂ ಈ ಒಂದು ಜಾಗಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ಬೆಳಗ್ಗೆ ಟೈಮ್ ಬನ್ನಿ, ಇಲ್ಲ ಸಂಜೆ ಟೈಮ್ ಬನ್ನಿ. ಮಧ್ಯಾಹ್ನ ಟೈಮ್ ಅಂತೂ ನಮ್ಮ ಥರ ಬರೋಕ್ಕಂತೂ ಹೋಗಲೇಬೇಡಿ. ಹಾಗೆಯೇ ಈ ಒಂದು ಜಾಗ ಬರೋಕ್ಕೆ ಬೈಕಲ್ಲೂ ಸಹ ಬರ್ಬೋದು. ಬಟ್ ನಾವು ರೋಡ್ ಕನ್ಫ್ಯೂಸ್ ಮಾಡ್ಕೊಂಡು ಬೇಡ, ರಿಸ್ಕ್ ಬೇಡ ಅಂತ ಸೊ ಟ್ರೆಕ್ಕಿಂಗ್ ಮಾಡ್ಕೊಂಬಂದು ಆರಾಮಾಗಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಆ ಜಾಗದಲ್ಲೇ ಬೈಕಲ್ಲಿ ರೈಡ್ ಮಾಡ್ಕೊಂಬರ್ಬೋದು. ಸೊ ಅಲ್ಲಿದೆಯಲ್ಲ, ಸೊ ಅದೇ ಜಾಗದಿಂದ ಹಂಗೆ ಆರಾಮಾಗಿ ಬರ್ಬೋದು. ಇಲ್ಲಿವರೆಗೂ ಬರೋಕ್ಕಾಗುತ್ತೋ ಗೊತ್ತಿಲ್ಲ, ಬಟ್ ರೋಡ್ ಅಂತೂ ಇದೆ ಈ ಜಾಗ ಬರೋದಕ್ಕೆ. ನಾ ಕೆಲವು ವೀಡಿಯೋಗಳೆಲ್ಲ ನೋಡಿದ್ದೀನಿ, ಅವರು ಬಳಸ್ಕೊಂಬಂದಿದ್ರು ಆ ಕಡೆ ಸೈಡಲ್ಲಿ. ಸೊ ನೀವು ಬರಬೇಕು ಅಂದರೆ ಒಂದು ಸ್ವಲ್ಪ ರಿಸ್ಕ್ ತೊಗೊಂಡೇ ಬನ್ನಿ, ಪರವಾಗಿಲ್ಲ. ಯಾಕೆಂದರೆ ಆಫ್ ರೋಡ್ ಮಾಡಬೇಕು ಅಂದರೆ ರಿಸ್ಕ್ ಇದ್ದೇ ಇರುತ್ತೆ. ಸೊ ಪ್ಲೇಸ್ ಅಂತೂ ಯಪ್ಪ ಯಪ್ಪ ಮಿಸ್ಟೇಕ್ ಮಾಡ್ಕೊಂಬಿಟ್ಟು ಆರಾಮಾಗಿ ಬರ್ಬೋದಾಯ್ತು ಆಫ್ ರೋಡ್ ಮಾತ್ರ.
Nandi Betta ನೋಡಿದ್ದೇನಾ? ನೋಡದೆ.
ಓ ಯಪ್ಪ, ಏನು ಅಷ್ಟು ಹೈಟ್ ಐತಾ?
ನೀವೇನಾದರೂ ಬರೋದಾದರೆ ಫ್ರೆಂಡ್ಸ್ ಜೊತೆ ಬನ್ನಿ, ಇದೇ ನಮ್ಮ ಥರನೇ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ನಾವು ಮಿಸ್ ಮಾಡ್ಕೊತಾ ಇದೆ ಅನ್ಸುತ್ತೆ ಇಂಥ ಮೂಮೆಂಟ್ಗಳನ್ನ. ಈ ಥರ ಫೀಲಿಂಗ್ ಇರುತ್ತೆ ಫ್ರೆಂಡ್ಸ್ ಜೊತೆ ಬಂದರೆ ಆರಾಮಾಗಿ ಸುಸ್ತಾಗ್ದಂಗೆ. ಕೆಲವು ಕಡೆ ಆಗುತ್ತಿಲ್ಲ ಅಂತಲ್ಲ, ಬಟ್ ಆದರೆ ಇನ್ನು ಕೆಲವು ಕಡೆ ಸುಸ್ತೆಲ್ಲ ಕಳೆದೋಗಿ ಸಂತೋಷ ಅನ್ನೋದು ಹೆಚ್ಚಾಗುತ್ತೆ ಫ್ರೆಂಡ್ಸ್ ಜೊತೆ ಬಂದರೆ. ಸ್ನೇಹಿತರೆ, ಎಂಥ ವ್ಯೂ ಗೊತ್ತಾ? ವಾವ್, ನೋಡಿ ಸಕ್ಕತ್ತಾಗಿದೆ ಬೀಲ್ ಮಾತ್ರ. ಈ ಟಾಪಿಗೆ ಬೈಕಲ್ಲಿ ಆರಾಮಾಗಿ ಬರ್ಬೋದು. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಈ ಜಾಗಕ್ಕೆ ಆಫ್ ರೋಡ್ ಮಾಡ್ಕೊಂಡು ಒಳ್ಳೆ ಕ್ರೇಜಿಯಾಗಿ ಬರ್ಬೋದು ಗುರು. ವಾವ್, ನಮ್ಮ ಹುಡುಗರು ನೋಡಿ ಯಾವ ಥರ ನೇಚರ್ನ ಎಂಜಾಯ್ ಮಾಡ್ತಾ ಇದ್ದಾರೆ.
ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ.
ಬಾಂಧವರೇ, ಇವತ್ತು ನಾನು ಎಂಜಾಯ್ ಮಾಡಿದಷ್ಟು ಇನ್ಯಾವತ್ತೂ ಎಂಜಾಯ್ ಮಾಡೇ ಇರಲಿಲ್ಲ. ಗ್ಯಾರಂಟಿ ಫ್ರೆಂಡ್ಸ್ ಜೊತೆ ಹೋದರೆ ಇಷ್ಟು ಎಂಜಾಯ್ಮೆಂಟ್ ಇರುತ್ತೆ ಅಂತ ನಮ್ಮ ತಾಯಣ್ಣ ನಾನು ಅಂದ್ಕೊಂಡೇ ಇರಲಿಲ್ಲ. ಫ್ರೆಂಡ್ಸ್ ಜೊತೆ ಬಂದರೆ ಇಲ್ಲಿ ಯಾವ ಟೆನ್ಷನ್ ಇರಲ್ಲ, ಓನ್ಲಿ ರಿಲ್ಯಾಕ್ಸ್ ಆಗಿರ್ಬೋದು. ಸೊ ಪ್ಲೇಸ್ ಅಂತೂ ಬ್ಯೂಟಿಫುಲ್ ಆಗಿದೆ. ಈ ಪ್ಲೇಸಿಗೆ ತಕ್ಕಂತೆ ಬೀಸೋ ಗಾಳಿನೂ ಸಹ ಅದ್ಭುತವಾಗಿದೆ. ಹಾಗೇನೆ ನೋಡಕ್ಕೆ ಮಾತ್ರ ಸೈಕ್ ಆಗಿದೆ ಗುರು.
ಇದು ಪ್ರೀತಿಯ ಚಿತ್ರಪಟ, ಈ ದೋಸ್ತಿಯೇ ನಮ್ಮ ಚಟ.
ಈಗ ಟೈಮ್ 12 ಗಂಟೆ ಆದರೂ ನೇಚರ್ ಮಾತ್ರ ಮರೆಯೋಕ್ಕೆ ಆಗೋದಿಲ್ಲ. ನಾವು ಮಾಡಿದಂಥ ಎಂಜಾಯ್ಮೆಂಟು ವಾವ್. ಇವತ್ತು ನಾನು, ಪ್ರಭು ಫ್ರೆಂಡ್ ಹರೀಶ್ ಅನ್ನೋರು ಈ ಒಂದು ನೇಚರ್ನ ಎಂಜಾಯ್ ಮಾಡ್ತಾ ಇದ್ದೀವಿ. ಸಖತ್ತಾಗೈತೆ ಗುರು ನೇಚರ್ ಮಾತ್ರ. ಏನು ಹುಲ್ಗಾವಲು ಗುರು. ಆ ನೋಡಿದ ಪ್ಲೇಸ್ಗಳಿಗಿಂತ ಇದೇ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ ಸುತ್ತಮುತ್ತ ಇರೋವಂಥ ನೇಚರ್ಗಳು. ಸೊ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಇರೋ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಇದೇ ರೀತಿ ಫ್ರೆಂಡ್ಸ್ ಜೊತೆ ಬರ್ತಾ ವಿಡಿಯೋ ಮಾಡ್ಕೊಂಡು ಬರ್ತೀನಿ. Have a nice day, take care. ನಾನು ನಿಮ್ಮ ತುಮಕೂರು ಹುಡುಗ ವಿನೋದ್. See you, bye.